ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈ ಹೊಟ್ಟೆ ಉಬ್ಬರ ಆಕಿರ್ತೈತೆ ಕೆಲವ್ರಿಗೆ. ಹೊಟ್ಟೆ ಇದಾವು ಏನು ತಿನ್ಲಿಕ್ಕಂದ್ರೂ ಉಬ್ಬರ ನಿಬ್ಬರ ಆದಂಗೆ ಆಗಿರ್ತೈತಿ. ನಿಬ್ಬರ ಅಂದ್ರೆ ಉಬ್ಬರ, ಉಬ್ಬರ ಅಂತಾರೆ, ಅದು ನಿಬ್ಬರ ಅಂತೀವಿ ನಾವು. ನಿಬ್ಬರ ವೆರಿ ಹೊಟ್ಟೆ ಉಬ್ಬಿ ಉಬ್ಕೊಂಬಿಟ್ಟಿರ್ತೈತಿ, ಅದು ಗ್ಯಾಸ್ ತುಂಬಿರ್ತೈತಿ, ಅದಕ್ಕೆ ಅದು ಉಬ್ಬಿರ್ತೈತಿ ಅದು ಏನು ರೀ. ಅದಕ್ಕೆ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಹೊಟ್ಟೆ ನಿಬ್ಬರ ಉಬ್ಕೊಂಬಿಟ್ಟಿರ್ತೈತಿ, ಭಾಳ ನಿಬ್ಬರ ಲಿಕ್ಕಿ ಲಿಕ್ಕಿ ಅಂತೈತಿ ಕೆಲವರಿಗೆ, ಸಮಾಧಾನ ಇರೋದಿಲ್ಲ. ಅಂಥದಕ್ಕೂ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಮಾಡಿ ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನಿಲ್ಲ ರೀ, ಸರಳ ಐತಿ ಅದು. ಹೊಟ್ಟೆ ನಿಬ್ಬರ ಆಗಿತ್ತು, ಹೊಟ್ಟೆ ಉಬ್ಬಿರ್ತೈತಿ ಕೆಲವರಿಗೆ, ಉಪ್ಪತ್ತಿಗೆ ಆದಂಗೆ ಆಗಿರ್ತೈತಿ ಕೆಲವರಿಗೆ, ಹೊಟ್ಟೆ ನಿಬ್ಬರ ಆಗಿರ್ತೈತಿ, ಒಟ್ಟು ಹೊಟ್ಟೆ ನಿಬ್ಬರ ಆಗಿರ್ತೈತಿ. ಊಟ ಮಾಡ್ಬೇಕು ಅನ್ಸಂಗಿಲ್ಲ, ಏನು ತಿನ್ಬೇಕು ಅನ್ನಂಗಿಲ್ಲ, ಕುಡಿಸ್ಬೇಕು ಕುಡಿಸ್ಬೇಕು ಕುಡಿಬೇಕು ಅನ್ನೋದು ಮನಸ್ಸು ಬರೋಂಗಿಲ್ಲ. ಅಂಥ ಟೈಮ್ ಒಳಗೆ ಏನು ಮಾಡ್ಬೇಕಪ್ಪ ಅಂದರೆ, ಇದನ್ನು ಈ ಸೊಪ್ಪಿನ ಸೋಂಪು ಸೋಂಪು ಕಾಳು, ಬಡೆ ಸೋಂಪು ಅಂತೀವಲ್ಲ ಸೋಂಪು, ಆ ಸೋಂಪು ಒಂದು ಎರಡು ಚಮಚೆ ಹಾಕ್ಕೋಬೇಕು. ಹಾಕ್ಕೊಂಡು ಜಜ್ಬೇಕು, ಅದನ್ನು ನೀರಾಗ ಅರಿಬೇಕು ನೈಸಾಗಿ ಅರೆದು ಅದನ್ನು ಹೊಟ್ಟೆ ಮ್ಯಾಗ ಹೊಟ್ಟೆ ಮ್ಯಾಗ ಪಟ್ಟು ಹಾಕ್ಬೇಕು. ಅದು ಹಿಂಗೆ ಅದು ನೈಸ್ ಇದು ಉಳಿಬೇಕದು. ಇದರ ಸೋಂಪು ಪೌಡರ್ ಇರ್ತೈತಲ್ಲ, ಆ ಪೌಡರ್ದಷ್ಟಿದೆ ಹೊಟ್ಟೆ ಮ್ಯಾಗ ಹೊಕ್ಕಳ ಹೊಕ್ಕಳ ಸುತ್ತರ್ದು, ಹೊಕ್ಕಳ ಹೊಟ್ಟೆ ಅಂದರೆ ಹೊಕ್ಕಳದು ಹೊಕ್ಕಳ ಅದನ್ನು ಹಿಡ್ಕೊಂಡು ಒಬ್ಬ ಸುತ್ತಾರ್ದು ಹೊಕ್ಕಳ ಸುತ್ತಾರ್ದು ಪಟ್ಟಿ ಹಾಕಿ ಪಟ್ಟು ಹಾಕಿದ್ರಪ್ಪ ಅಂದ್ರೆ ನಿಮ್ಗೆ ಹೊಟ್ಟೆ ನಿಬ್ಬರ ಅಥವಾ ಉಬ್ಬರ ಕಡಿಮೆ ಆಗುತ್ತೆ. ಅದ್ಭುತವಾಗಿ ಕೆಲಸ ಮಾಡ್ತೀವಿ ಏನು. ಹಾಂ, ಮತ್ತು ಯಾವುದೇ ಥರದ ಅಡ್ಡ ಪರಿಣಾಮ ಇಲ್ಲ, ನೋ ಸೈಡ್ ಎಫೆಕ್ಟ್, ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಮಾಡಿ ಇದು ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಥರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.